ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಇದು ಯುಗಾದಿ ಹಬ್ಬದ ದಿವಸ ನಾನು ಫುಲ್ಲು ವಿಡಿಯೋ ಎಲ್ಲ ಏನೂ ಮಾಡೋದಕ್ಕಾಗಿಲ್ಲ. ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಯುಗಾದಿ ಹಬ್ಬ ಆಚರಿಸಿದ್ದೀನಿ ಅಂತ, ಪೂಜೆ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೆ ಸ್ವಲ್ಪ ಹುಷಾರಿಲ್ದಿರೋದ್ರಿಂದ ವಿಡಿಯೋ ಮಾಡೋದಕ್ಕಾಗಿಲ್ಲ ಹಬ್ಬದ ವಿಡಿಯೋ. ಆದರೆ ನಾನು ಮನೆಯಲ್ಲಿ ಪೂಜೆ ಮಾಡಿದ್ದೀನಲ್ಲ, ಹಾಗೆ ಒಂದು ವಿಡಿಯೋ ತೊಗೊಂಡಿದ್ದೀನಿ ಅಷ್ಟೇ. ಮಾಡಿ ಆದಮೇಲೆ ತೊಗೊಂಡಿದ್ದೀನಿ. ಈ ಈ ಟೈಮಲ್ಲಿ ಒಂದು ವಿಡಿಯೋ ಮಾಡಿದರೆ ನನಗೆ ತುಂಬ ಖುಷಿ ಆಗ್ತಾಯಿತ್ತು. ಆದರೆ ನನ್ನ ಕೈಯಲ್ಲಿ ಮಾಡೋದಕ್ಕಾಗಿಲ್ಲ, ಕೆಲಸ ಬೇರೆ ವಿಪರೀತ ಇತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಆಮೇಲೆ ಕೆಲಸ ಎಲ್ಲ ಮಾಡಿ ಆದಮೇಲೆ, ಅಂದರೆ ಹಬ್ಬ ಎಲ್ಲ ಮುಗ್ದಾದ್ಮೇಲೆ ನೋಡಿ, ಇನ್ನೂ ಎಲ್ಲಿಂದ ಸಾಮಾನು ಅಲ್ಲಲ್ಲೇ ಇದೆ, ಇನ್ನೂ ಏನೂ ಎತ್ತಿಟ್ಟಿಲ್ಲ. ಸಿಂಪಲ್ಲಾಗಿ ನಾನು ನಮ್ಮ ಮನೆಯಲ್ಲಿ ಈ ರೀತಿ ಪೂಜೆ ಮಾಡ್ಕೊಂಡಿದ್ದೀನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನ್ನ ನಮ್ಮನೆ ಪೂಜೆ ಈ ರೀತಿ ಸಿಂಪಲ್ಲಾಗಿತ್ತು. ಯುಗಾದಿ ಹಬ್ಬ ಅಂತಂದರೆ ಇಷ್ಟೆಲ್ಲ ಮಾವಿನ ತೋರಣ, ಮನೆಗೆ ಅಂದರೆ ಮಾವಿನ ತೋರಣ ಬೇವಿನ ಸೊಪ್ಪು ಹಾಕಿದ್ರೆ ಅದು ಮನೆಗೆ ಕಳೆನೇ ಬೇರೆ ಥರ ಬರುತ್ತೆ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಾನು ರೂಮ್ಗಳಿಗೆ ಎಲ್ಲ ಬಾಗಿಲುಗಳಿಗೆಲ್ಲ ಹಾಕಿದ್ದೀನಿ ತೋರಣ. ಎರಡು ರೂಮ್ಗೆ ಮತ್ತು ಅಡುಗೆ ಮನೆಗೆ, ಮೇನ್ ಗೇಟ್ ಹತ್ರ ಎಲ್ಲದಕ್ಕೂ ಅಷ್ಟೇ ತೋರಣ ಕಟ್ಟಿದ್ದೆ. ನೋಡಿ, ಈ ಥರ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ ಹಬ್ಬ. ನನಗೆ ಖುಷಿ ಆಯಿತು. ನನ್ನ ನನಗೆ ಯಾವಾಗಲೂ ಅಷ್ಟೇ, ನಾನು ಇದೇ ಥರನೇ ಹಬ್ಬ ಹಬ್ಬಕ್ಕೂ ಇದೇ ಥರನೇ ದೇವಿಗೆ ಅಲಂಕಾರ ಮಾಡೋದು ನಮ್ಮ ಮನೆ ದೇವರಿಗೆ. ನಾನು ಒಂದು ಬ್ಲೌಸ್ ಪೀಸು ಸಹ ಇಟ್ಟು ಆ ಅಮ್ಮನಿಗೆ, ಅಮ್ಮನವ್ರಿಗೆ ಪೂಜೆ ಮಾಡಿದ್ದೀನಿ. ನೋಡಿ, ಮಾವಿನ ತೋರಣ ಮತ್ತು ನವಧಾನ್ಯಗಳೆಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ನವಧಾನ್ಯಗಳೆಲ್ಲ ಇಟ್ಟು ಪೂಜೆ ಮಾಡಬೇಕಲ್ಲ, ದೇವ್ರ ಹತ್ರ ಕೇಳ್ಕೊತೀನಿ. ನಾನು ವರ್ಷ ವರ್ಷವೂ ಅಷ್ಟೇ ನವಧಾನ್ಯ ಇಟ್ಟು ಪೂಜೆ ಮಾಡ್ತೀನಿ. ಈ ವರ್ಷ ಇಷ್ಟು ಕೊಟ್ಟಿದ್ಯಪ್ಪ, ಬರೋ ವರ್ಷಕ್ಕೆ ಇನ್ನೂ ಚೆನ್ನಾಗಿ ಕೊಡು, ಇನ್ನೂ ಚೆನ್ನಾಗಿ ಇಟ್ಟಿರಪ್ಪ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಇಟ್ಟು ನವಧಾನ್ಯಗಳೆಲ್ಲ ಇಟ್ಟು ಪೂಜೆ ಮಾಡಿದ್ರೆ ದೇವರಿಗೆ ತುಂಬ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಅದು ನವಧಾನ್ಯಗಳು ಅಂತಂದರೆ ನಮಗೆ ಮನೆ ಸಂಸಾರ ಇನ್ನೂ ಹೆಚ್ಚಾಗುತ್ತೆ, ಇನ್ನೂ ಚೆನ್ನಾಗಿ ಇರುತ್ತೆ. ನೋಡಿ ಅಲಂಕಾರ ನಮ್ಮ ನನಗಂತೂ ಮನೆಯಲ್ಲಿ ಹಬ್ಬಗಳ ಟೈಮಲ್ಲಿ ಈ ಥರ ನನ್ನ ಕಳಶಕ್ಕೆ ಈ ಥರ ಅಲಂಕಾರ ಮಾಡಿದ್ರೇ ನನಗೆ ಸಮಾಧಾನ ಆಗೋದು. ಇನ್ನು ಅಡುಗೆ ಅಂತ ಬಂದರೆ ಹೋಳಿಗೆ, ಹೆಸ್ರುಬೇಳೆ ಮತ್ತು ಸ್ವಲ್ಪ ಹೆಸ್ರುಕಾಳು ಬೀನ್ಸು ಪಲ್ಯ ಮಾಡಿದ್ದೆ. ಉಪ್ಪಿನಕಾಯಿ ಇದೆ, ಅನ್ನ ರಸ ಇದೆ, ಮೊಸರನ್ನ, ಚಿತ್ರಾನ್ನ, ಪುಳಿಯೋಗರೆ ಮತ್ತು ಮೆಣಸಿನ್ಕಾಯಿ ಬಜ್ಜಿ. ಇದಿಷ್ಟು ನಮ್ಮನೆ ಊಟ. ಇಷ್ಟ ಆಗಿತ್ತು ಫ್ರೆಂಡ್ಸ್, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸಿಂಪಲ್ಲಾಗಿ ಒಂದು ವಿಡಿಯೋ ತೊಗೊಂಡಿದ್ದೀನಿ ಅಷ್ಟೇ, ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಬೇಡಿ. ಯಾಕೆ ಅಂತಂದರೆ ನನ್ನ ಕೈಯಲ್ಲಿ ಹುಷಾರಿಲ್ದಿರೋದಕ್ಕೆ ಇಷ್ಟೇ ಮಾಡೋಕ್ಕಾಗಿತ್ತು. Okay friends, bye.